ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಒಂದು ಗ್ರಾಮವೆಂದರೆ ಮೂಲಭೂತ ಸೌಕರ್ಯಗಳಿಂದ ಕೂಡಿರಬೇಕು. ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ರಸ್ತೆಗಳನ್ನು ಹೊಂದಿರಬೇಕು. ಆದರೆ ಇಲ್ಲೊಂದು ಗ್ರಾಮ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿ ಸಮಸ್ಯೆಗಳ ಆಗರವಾಗಿದೆ. ಎಸ್, ನಾವು ಹೇಳಲು ಹೊರಟಿರುವುದು ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಅಂಬಳಿ ಗ್ರಾಮದ ವ್ಯವಸ್ಥೆ ಇದು. ಈ ಗ್ರಾಮದ ಸುತ್ತಮುತ್ತ ರಸ್ತೆಗಳೆಲ್ಲ ಹದಗೆಟ್ಟಿವೆ. ಸ್ಮಶಾನಕ್ಕೆ ಹೋಗುವ ದಾರಿಯೂ ಕೂಡ ಹದಗೆಟ್ಟಿದೆ. ಕುಡಿಯುವ ನೀರಿನಲ್ಲಿ ಫ್ಲೋರೈಡ್ ಕಂಡುಬರುತ್ತಿದೆ. ಕುಡಿಯುವ ನೀರಿನ ತೊಟ್ಟಿ ಪಾಸಿಗಟ್ಟಿ ಹೋಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯದ ಕೊರತೆ ಇದೆ. ಶಾಲಾ ವಿದ್ಯಾರ್ಥಿಗಳು ಶೌಚಾಲಯಕ್ಕಾಗಿ ಬಯಲನ್ನೇ ಅವಲಂಬಿಸಿದ್ದಾರೆ. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವುದು ಒಂದು ಕಡೆಯಾದರೆ ಬೀದಿ ನಾಯಿ ಹಾವಳಿ ಕೂಡ ಮತ್ತೊಂದು ಕಡೆ ಕಾಡುತ್ತಿದೆ. ಅಂಬಳಿ ಗ್ರಾಮಕ್ಕೆ ಈ ನಾಯಿ ಹಾವಳಿ ತಲೆಬೀಸಿ ಹೆಚ್ಚಿಸಿದೆ. ಈ ನಾಯಿ ಏಕಾಏಕಿ ಜನರ ಮೇಲೆ ಮುಗಿಬೀಳುತ್ತಿದೆ. ವಿಜಯ ಎಂಬ ಬುದ್ಧಿಮಾಂದ್ಯ ಯುವಕನ ಮೇಲೆ ಏಕಾಏಕಿ ದಾಳಿ ಮಾಡಿ ತೊಡೆ ಭಾಗವನ್ನು ಕಚ್ಚಿ ಹಾನಿ ಉಂಟು ಮಾಡಿದೆ. ಮಹಿಳೆಯೊಬ್ಬಳ ಮೇಲೆ ದಾಳಿ ಮಾಡಲು ಹೋಗಿತ್ತು. ಅದರಿಂದ ತಪ್ಪಿಸಿಕೊಳ್ಳಲು ಹೋದ ಮಹಿಳೆ ಆಯಾ ತಪ್ಪಿ ಬಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸಾರ್ವಜನಿಕರಿಗೆ ಈ ನಾಯಿ ಹಾವಳಿಯಿಂದ ತೊಂದರೆಯಾಗುತ್ತಿದೆ. ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಾಗಿದೆ. ಸಮಸ್ಯೆಗಳ ಕುರಿತು ಗ್ರಾಮ ಪಂಚಾಯಿತಿ ಗಮನಕ್ಕೆ ತಂದರೆ ಇಂದು ನಾಳೆ ಇಂದು ನಾಳೆ ಅಂತ ಯಾವುದೇ ಕ್ರಮ ಕೈ ತೆಗೆದುಕೊಳ್ಳದೆ ದಿನ ಮುಂದುವರಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ. ಅಲ್ಲಿನ ಜನಪ್ರತಿನಿಧಿಗಳು ಆದಷ್ಟು ಬೇಗ ಅಂಬಳಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ನಾಯಿ ಹಾವಳಿಯಿಂದ ಜನರನ್ನು ರಕ್ಷಿಸಬೇಕು. News desk, Raita Dhwani news, Haveri.
ಏನು ತಮ್ಮ ಹೆಸ್ರು?
ವಿಜಯ್ ಕುಮಾರ್.
ವಿಜಯಕುಮಾರ್. ಯಾವಾಗ ಕಡಿತ್ ನಾಯಿ?
ಮನ್ ಮನ್
ಮನೆ ಕಡಿತಾ? ಏನು ಹಂಗ ಬಂದು ಕಡಿತಾ, ಏನಾರು ತಡೆಯಿದ್ದೆ ನೀನು?
ಹಂಗಂಗ ಕಣ್ ಮೊನ್ನೆ ಮನೆ ಹೊಂಟಿದ್ವಿ, ಕಡಿತ ಹಂಗೆ.
ಹಾಂ. ಅಯ್ಯೋ ಅಯ್ಯೋ.
ಮಳೆ ಮಾಡತ್ತಂತ ಒಟ್ಟು ತರಕಂತ ಪುಟ್ಟಿ ತರಕ.
ಹಾಂ, ಇಲ್ಲಿ ತೋರ್ಸು, ಕಾಲು ತೋರ್ಸು.
ಮೋಹನ್ ಅಂತ ಹೇಳ್ರಿ.
ಹಾಂ ರೀ.
ಇಲ್ಲಿ ಪ್ರತಿದಿನನೂ ನಾವು ಇದು ಇದೇ ಕಾಣಿಸ್ತಾರಲ್ಲ ನಮ್ಮದು ಹೋಗ್ತಾ ಇದೀವಿ.
ಹಾಂ ರೀ.
ದಿನ ದಿನ ಒಂದಕ್ಕೆ ಹೋಗ್ಬೇಕಂದ್ರೆ ಮಳೆ ಬಂತಪ್ಪ ಅಂದ್ರೆ ಐದಾರು ತಿಂಗ್ಳು ಇದೇ ಸಮಸ್ಯೆನೇ ನಮ್ಮದು.
ಹಾಂ.
ಎಲ್ಲಿ ಬೀಳ್ತೀವಿ ಅನ್ನೋದು ಗೊತ್ತಿಲ್ಲ, ಎಲ್ಲಿ ಹೇಳ್ತೀವಿ ಅನ್ನೋದು ಗೊತ್ತಿಲ್ಲ. ದಿನ ಒಂದು ಕಿಲ್ಲಿ ಹೋಗ್ಬೇಕು, ದನ ಕರ ಇನ್ನೊಂದು ಮತ್ತೊಂದು ಕಣ ಒಕ್ಲಿ ಮಾಡೋಕ್ಕಾದ್ರೆ ಇಲ್ಲೇ ಹೋಗ್ಬೇಕು ನಾವು.
ಹ್ಞೂ.
ಪ್ರತಿ ಯಾರೇ ಸಣ್ಣ ಹುಡುಗರ ಸಾಯ್ಲಿ ದೊಡ್ಡರ ಸಾಯ್ಲಿ ಶ್ರಮ ತಗೊಂಡು ದೊಡ್ಡ ಸಮಸ್ಯೆ ಇದೆ ರೀ ಇಲ್ಲಿ.
ಹ್ಞೂ.
ಹಂಗಾಗಿ ಇದು ಪದೇ ಪದೇ ಹೇಳ್ತಾ ಇದೀವಿ ಗ್ರಾಮ ಪಂಚಾಯತಿಗೆ. ಯಾವ ವಾರ್ಡ್ ಬಂದರೂ ಕೂಡ ಅವ್ರು ಯಾವ್ದು ಯಾರ್ಯಾರು ಹೇಳ್ರಿ, ಯಾ ಅವ್ರನ್ನ ಕೇಳಕ್ಕೆ ಇವ್ರನ್ನ ಕೇಳಕ್ಕೆ, ಆ ಮೀಟಿಂಗ್ನಾಗ ಅಂತಾಡ್ರಿ, ಈ ಮೀಟಿಂಗ್ನಾಗ ಅಂತಾಡ್ರಿ, ಯಾವ ಕೆಲಸ ಕರೆ ಹೇಳ್ರಿ.
ಹಾಂ ರೀ. ಏನಾಗೈತೆ ರೀ ಇಲ್ಲಿ ಸಮಸ್ಯೆ?
ಇದು ಒಂದು ರೋಡಿನ ಬಹಳ ಸಮಸ್ಯೆ ಐತ್ರಿ. ಅಡ್ಡಾಡೋದು ಪಡ್ಡಾಡೋದು ಬಹಳ ಸಮಸ್ಯೆ ಐತಿ.
ಹಾಂ ರೀ.
ಅದು ಒಂದು ಇಲ್ಲೆಲ್ಲ ಗಿಡಗಳು ಪಡಗಳು ಎಲ್ಲ ಸೈಡ್ ಎಲ್ಲ ಬೈಕ್ ಪೈಕ್ ಬಂದ್ರೆ ಕಾಣಿಸಲ್ರಿ.
ಹ್ಞೂ.
ಒಬ್ರಿಗೊಬ್ರು ತಿಳ್ಕೊಂತಾರೆ ಇಲ್ಲಿ.
ಹ್ಞೂ.
ಅದು ಒಂದು ಆ ಕಡೆ ರೋಡು ಸರಿ ಇಲ್ಲ. ಇದು ನೀರಿಂದು ತೊಟ್ಟಿ ಐತಲ್ಲ, ಅದು ಪಾಚಿ ಹಿಡ್ದೈತಿ.
ಹ್ಞೂ
ಅದನ್ನು ಸರಿ ವ್ಯವಸ್ಥಿತವಾಗಿ ಮಾಡೋಂಗಿಲ್ಲ ಗ್ರಾಮ ಪಂಚಾಯ್ತಿಯವರು. ಅವು ಓಣಿ ಓಣ್ಯಾಗ ಸ್ವಲ್ಪ ನೆಲ್ಲಿ ಬ್ಲ್ಯಾಕ್ ಆಕ್ಕವು, ಅದನ್ನು ಮಾಡೋಂಗಿಲ್ಲ.
ಹ್ಞೂ ಇದು ನೀರಿಂದ ಏನೋ ಫ್ಲೋರೈಡೆ ಬರ್ತದಂತ ಹೇಳ್ತಾರೆ.
ಇಷ್ಟು ಐತೆ ನೋಡಿರಿ ಸಮಸ್ಯೆ. ಅದು ಒಮ್ಮೊಮ್ಮೆ ಒಂದು ಇವತ್ತು ತೊಳೆದ್ವಪ್ಪ ಅಂದ್ರೆ ಒಂದು ನಾಲ್ಕು ದಿನ ಬಿಟ್ಟು ಅಲ್ಲೇ ಪಾಚಿ ಹಿಡ್ದಿರತ್ತೆ ರೀ ಅದು.
ಹಾಂ, ನೀರಿಂದ ಇದ್ರಾಗ.
ಒಂದು ನೀರಿಂದ ತೊಟ್ಟ್ಯಾಗ.
ಹಾಂ ಹಾಂ ನೀರಿನ ತೊಟ್ಟಿದಲ್ರಿ, ನೀರು ಕುಡಿ ಬಳಸೋ ನೀರು ಬರ್ತಾವಲ್ಲ, ಅದ್ರಾಗ ಏನೋ ಫ್ಲೋರೈಡ್ ಐತಂತ.
ಅದು ಒಂದು ನೆಲ್ಲು ಸ್ವಲ್ಪ ಸೌಳು ಸೌಳು ಬರ್ತಾವೆ, ಒಂದು ಒಮ್ಮೆ ಬ್ಲ್ಯಾಕ್ ಆಗಿಬಿಡ್ತಾವೆ ನೆಲಗಳು.
ಹಾಂ,
ಇದೊಂದು ರೋಡ್ ಹೋಗ್ಬೇಕು ರೀ ಹಿಂಗೆ. ಹ್ಞೂ, ಇದು ಅಲ್ಲಿ ಇದ್ರ ಮಟ್ಟ ವರ್ಕಪ್ಪರ್ ಇರೋದು.
ಅವ್ರಿಗೆ ನೋಡಿ ಹೇಳಿ.
ಹ್ಞೂ, ಅಲ್ಲಿ ನಿಂಗಪ್ಪನ ಮನೆಯವರೆಗೆ ಆಗ್ಬೇಕು ರೋಡು.
ಅವ್ರ ಕಡೆ ನೋಡಿ.
ನೀರಿಂದ ಏನು ಸಮಸ್ಯೆ ಹೇಳ್ತಾರಲ್ಲ, ಫ್ಲೋರೈಡ್ ಐತೆ ಹೆಂಗೆ ಅಂತ.
ಹ್ಞೂ, ಐತೆ ರೀ. ಸ್ವಲ್ಪ ಕಲಬೆರಕೆ ನೀರು ಬರಕ್ಕೆ ಸಾಧ್ಯತೆ ಐತಿ.
ಹಾಂ
ಅದನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿ ವ್ಯವಸ್ಥೆ ಮಾಡಕ್ಕೆ ಅದನ್ನ.
ಓಕೆ.
ನಮ್ಮ ಹೆಸರು ರಶೀದ್ ಅಂತ. ಒಂದು ವಾಹನ ಓಣಿಗೊಳಗ ವಾಹನ ವಕಚಲನ ಸೀನ್ ಇಲ್ಲ. ಒಂದು ರೋಡ್ಗಳಾಗಲಿ ಸೈಡ್ ಎಲ್ಲ ಮುಳ್ಳು ಕಸ, ಅದನ್ನ ತೆಗಿಯಂತ ಅಭಿವೃದ್ಧಿ ಮಾಡಬೇಕು, ಮಾಡ್ತಾ ಇಲ್ಲ ಪಂಚಾಯತಿ ಒಳಗೆ. ಏನು ಕಾರಣ ಅಂತ ಗೊತ್ತಾಗ್ತಿಲ್ಲ.
ಇಸ್ ಹಾಂ
ಹೆಂಗ ಒಂದು ರೌಂಡ್ ಊರು ಸುತ್ತ ನೋಡ್ಕೊಂಬರ್ರಿ, ಹೆಂಗ್ ಅದ ರೋಡ್ಗಳು, ಸುತ್ತಿ ಜಾಲಿಗಳು ಹೆಂಗದಾವು ನೋಡ್ಕೊಂಬರ್ರಿ.
ಹ್ಞೂ ಹ್ಞೂ
ಮುಟ್ಲಿಲ್ಲ ಅದನ್ನು. ಅಲ್ಲಿಂದ ಅಲ್ಲಿಗೆ ಒಂದು ಹದಿನೈದು ಮಂದಿ ಹೋಗಿ ಹಿಂಬಲ್ ಹತ್ತಕ್ಕಂತಂದು ಆ ಹೊಲ್ದಾಗೆಲ್ಲ ಸಿಗ್ತೈತ್ರಿ. ರಾತ್ರಿ ಬಂದು ಹನ್ನೆರಡು ಗಂಟೆ ಮಟ್ಟ ಕಾದ್ವಿ ನಾವು. ಹೋಗಿ ಮನೆಗೆ ಹೋಗಿ ಮಕ್ಕಂದ್ವಿ ಅಲ್ಲ, ನಾ ಇಲ್ಲೆಲ್ಲ ಅವ್ರ ಮನೆ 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 ಹೋಗ್ತಲೇ ಐತಿ.
ಈಗ ಎಷ್ಟು ಮಂದಿ ಕಡ್ದತ್ರಿ?
ಕನಿಷ್ಠ ಒಂದು ಇಪ್ಪತ್ತು ಮಂದಿ ಕಳತ್ರಿ.
ಹಾಂ ಹಾಂ ಪಂಚಾಯತಿ ತಿಳಿಸಿದ್ರ ಅದನ್ನ?
ಅಲ್ಲ, ಪಂಚಾಯತಿಗೆಲ್ಲ ಎರಡು ಸಲ ತಿಳಿಸಿ ಬಂದ್ವಿ ಹೋಗಿ.
ಹಾಂ ಹಾಂ ರೀ, ಏನೋ ಇದನ್ನ ತಾಂದಿಲ್ಲ.
ಏನು ತ ಅವತ್ತು ಬಂದರು ಪಂಚಾಯತಿಯವರು, ಸೆಕ್ರೆಟರಿ ಅವ್ರು ಬಂದರು, ನೋಡ್ಕೊಂಡ್ರು, ಏ ಬಲಿ ತರಿಸ್ತೀವಿ, ಅದನ್ನ ತರಿಸ್ತೀವಿ, ಇನ್ನೊಂದು ಎರಡು ದಿನ ಅಂದ್ರು.
ಎಷ್ಟು ದಿನ ಆತು ರೀ ಹಂಗೆ ಹೇಳಿ?
ಈಗೆಲ್ಲ ಹೇಳಿ ಆರು ದಿನ ಆತು ಈಗ.
ಹಾಂ ಹಾಂ ರೀ.
ಇವತ್ತಿಗೆ ಅದೇನು ತಲೆ ಕೆಡ್ಸ್ಕೊಳಂಗಿಲ್ಲ. ನಾವು ಅಲ್ಲೆಲ್ಲ ಬರ್ತೀವಿ ಅಂದ್ರೆ ಆ ಕಡೆ ಈ ಕಡೆ ನೋಡಿ ಬರೋಕು, ಇಲ್ಲ ಹೆಣ್ಮಕ್ಳು ಬಂದಾರಂದ್ರೆ ಅವ್ರಿಂದ ನಾವು ಗಂಡು ಮಕ್ಳು ಬರೋಕು, ಕಂದಕ್ಕೆ ಬಂದಾರಂದ್ರೆ ಇಲ್ಲ ಕೋಲ್ ಹಿಡ್ಕೊಂಬರೋಕು. ಮುಂದೆ ನೋಡಿ ಹಿಂಗೆ ಹೋಗ್ತಿರ್ತೀವಿ, ಬಡ ಸುಮ್ಮ ಕಾಣತ್ತೆ ಹೋಗ್ತೀವಲ್ಲ, ಹಿಂದೆ ಬಂದು ಅಂಟ್ರಲ್ಲಿ ಹಾಕಿ ಬಂದು ಮೊನ್ನೆ ಇಲ್ಲಿ ಹೆಂಗೆ ಬಂದು ಹುಡ್ಗನ್ ತೊಡಿನೇ ಹಿಡ್ದತ್, ಪೂರ್ತಿ ತೊಡಿನೇ ಹಿಡ್ದತ್.
ಹ್ಞೂ, ಹೌದು ಹೌದು. ಹಾಂ, ವಿಜಯ್ ವಿಜಯ್.
ಹಾಂ, ಹಂಗಾದ್ರೆ ಹೆಂಗೆ ಅಡ್ಡಾಡ್ಬೇಕು? ದಿನ ಬೆಳಕೋರು ಅದೇ ಜಾಡಿಗೆ ನಾವು ಬರ್ಬೇಕು ಕಣಕ್ಕೂ ಮನೆಗೆ. ಅದನ್ನ ಯಾರು ತಲೆ ಕೆಡ್ಸ್ಕೊಳಂಗಿಲ್ಲ. ನಾವು ಎರಡು ದಿನ ಮೂರು ದಿನ ಜಾತಪ್ಪ ತೋಟದಾಗ ಐತೆ ಎಲ್ಲ ಹುಡುಕ್ಯಾಡಿ ಎಲ್ಲ ಪರಿಹರಿಸಿ ಬಂದ್ರು ಮತ್ತೆ ಇಲ್ಲಿಗೆ ಬಂದತ್ತೆ. ಈಗಿನ ಇತ್ತಂತ ಈಗ ಹೋಗೈತೆ, ಮತ್ತೆ ಸುಮ್ಮನೆ ಆಗ್ಬಿಟ್ಟು ನಾವು ಒಬ್ರು ಏನು ಮಾಡೋಕ್ಕೈತೆ, ಕೈ ಬಿಟ್ಟು ಸುಮ್ಮನೆ.
ಗದಿಮಿ ಗದಿಮಿದ್ರೆ ಬರ್ತದ ಅದು.
ಹಾಂ ರೀ. ಹಾಂ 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 ರೀ.
ಸಿಗಂಗಿಲ್ಲ ಒಡೆಯಾಕ ಅದನ್ನ.
ಪಂಚಾಯತಿ ತಿಳಿಸಿರಿ?
ಪಂಚಾಯತಿಗೆ ತಿಳಿಸ್ಯಾರ್ರಿ, ನಾವಂತೂ ತಿಳಿಸಿಲ್ಲ ಬೇರೆ.
ಓಕೆ.
ನಮ್ಮ ಹೆಸರು ನಳಿನಾಕ್ಷಮ್ಮ.
ಹಾಂ ಹಾಂ ಏನು ಇಲ್ಲೇ ಇವನ್ನೆಲ್ಲ ಅಂಗಡಿ ಇದು ಮಾಡ್ತಾ ಅಂಗಡಿ ಸಾಮಾನು ಮಾಡ್ತೀರಾ?
ಹಾಂ, ಇದೆ ಇದೆ ಸಾಮಾನು.
ಓಕೆ. ಆ ನಾಯಿ ಎಷ್ಟು ದಿನ ಸೆಟ್ಟಿಂಗ್ ಮಾಡ್ತತಮ್ಮ?
ಒಂದು ವರ್ಷ ಸತ ಮಾಡಿ ಸರ್.
ಹಾಂ ಅಲ್ಲಿ.
ಹೋಗಾರ ಬರೋರು ಆಳು ಪಾಳು ಓಡಾಡಂಗಿಲ್ಲ ಸರ್. ಎಲ್ಲರನ್ನ ಕಚ್ಚಿ ಕಚ್ಚಿ ಎಳ್ಯಕ್ಕೆ ಹೋಗತ್ತ ತೆಪ್ಸ್ಕೊಂಡ್ ಬಂದಾರ.
ಹಾಂ. ಅವು ಯಾರ ಹೆಣ್ಮಗಳು ಹೆಸ್ರೇನಮ್ಮ? ಅವ್ರಿಗೆ ಯಾರು ಕಡ್ದತ್ತಂತಲ್ಲ?
ಕೈ ಮುರಿದತ್ತೆ.
ಕೈ ಮುರತ್ತ?
ಅಯ್ಯ, ಮೋನರವ್ವ ಅನ್ಸ್ಬೇಕ.
ಹಾಂ ಹಾಂ ಸೋಮು ಕಡ್ದತ್ರಿ.
ಹಾಂ.
ಹಾಂ.